ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಜೊತೆಯಾಗಿ ಹಿತವಾಗಿ ಭಾಗ ಐದು. ಎಡಗಡೆಯಿಂದ ಬಂದ ಹುಡುಗಿಯೊಬ್ಬಳು ನೇರವಾಗಿ ಬಂದು ಅವನ ಬೈಕ್ಗೆ ಡಿಕ್ಕಿ ಹೊಡೆದು ಬಿಟ್ಟಿದ್ದಳು. ಅವನ ಬೈಕ್ ಎಡಗಡೆಗೆ ಬಿದ್ದಿದ್ದರೆ ಅವನು ಬಲಗಡೆಗೆ ಬಿದ್ದಿದ್ದ. ಅವಳ ಕಾಲಿನ ಮೇಲೆಯೇ ಶ್ರೇಯಾಂಕ್ ಬೈಕ್ ಬಿದ್ದಿದ್ದರಿಂದ ಅವಳ ಕಾಲಿಗೆ ಏಟಾಗಿತ್ತು. ತಪ್ಪೆಲ್ಲ ಶ್ರೇಯಾಂಕ್ದು ಎಂಬಂತೆ ಅವಳು ಸುಡುನೋಟ ಬೀರಿದಾಗ ಅವನು ಬಿದ್ದಲ್ಲಿಂದ ಸಾವರಿಸಿಕೊಂಡು ಎದ್ದಿದ್ದ. ಹಾಸ್ಪಿಟಲ್ನಲ್ಲಿ ಶಿಶಿರಾಳನ್ನು ನೋಡಲೆಂದು ಬಂದ ಶ್ರೇಯಾಂಕ್ ಅವಳ ಪಕ್ಕದಲ್ಲೇ ಕುಳಿತಿದ್ದ. ಶಿಶಿರಾಗೆ ಕೊಟ್ಟ ಔಷಧಿಯ ಪ್ರಭಾವದಿಂದ ಅವಳು ನಿದ್ರಾಲೋಕದಲ್ಲಿ ತೇಲಿ ಹೋಗಿದ್ದಳು. ಅವಳ ಕೈ ಗಟ್ಟಿಯಾಗಿ ಹಿಡಿದುಕೊಂಡು ಅವಳ ಪಕ್ಕದಲ್ಲೇ ಕುಳಿತಿದ್ದ ಶ್ರೇಯಾಂಕ್. ಅವಳ ಪಕ್ಕದಲ್ಲೇ ಕುಳಿತು ಅವಳ ಮುಖವನ್ನೇ ನೋಡುತ್ತಿದ್ದವನಿಗೆ ಹಳೆಯ ನೆನಪುಗಳು, ಅವರಿಬ್ಬರ ಮೊದಲ ಭೇಟಿ ನೆನಪಾಯಿತು. ಶ್ರೇಯಾಂಕ್ನ ಮನಸ್ಸು ಈಗ ಸುಮಾರು ಐದೂವರೆ ವರ್ಷಗಳ ಹಿಂದಕ್ಕೆ ಓಡಿತ್ತು. ಶ್ರೇಯಾಂಕ್ ಬೆಳಗ್ಗೆ ಟ್ಯೂಷನ್ ಕೊಡುತ್ತಿದ್ದ ಜಾಗಕ್ಕೂ ಅವನು ವಾಸವಿದ್ದ ರೂಮ್ಗೂ ಸುಮಾರು ಮೂರ್ನಾಲ್ಕು ಕಿಲೋಮೀಟರುಗಳಷ್ಟು ದೂರವಿತ್ತು. ದಿನಾಲೂ ಬೆಳಗ್ಗೆ ಅವನು ತನ್ನ ಬೈಕ್ನಲ್ಲಿ ಓಡಾಡುತ್ತಿದ್ದ. ಅದೊಂದು ದಿನ ಬೆಳಗ್ಗೆ ಬೇಗ ಎಲ್ರಾಮ್ ಇಟ್ಟುಕೊಂಡು ಎದ್ದು ಅಡುಗೆ ಮುಗಿಸಿಕೊಂಡು ಅವನು ತನ್ನ ಬೈಕ್ನಲ್ಲಿ ಟ್ಯೂಷನ್ಗೆ ಎಂದು ಹೊರಟಿದ್ದ. ಸುಮಾರು ಐದು ಮುಕ್ಕಾಲರ ಸಮಯ ಇದ್ದಿರಬಹುದು. ಪೂರ್ತಿ ಬೆಳಕಾಗಿರಲಿಲ್ಲ. ಬೀದಿ ಬದಿಯ ದೀಪಗಳು ಉರಿಯುತ್ತಿದ್ದವು. ಶ್ರೇಯಾಂಕ್ ಗಾಡಿ ಓಡಿಸುತ್ತಾ ಒಂದು ಜಂಕ್ಷನ್ ತಲುಪಿದ್ದ. ಅವನು ಆ ಜಂಕ್ಷನ್ನಲ್ಲಿ ಪಾಸ್ ಆಗಬೇಕೆಂದುಕೊಂಡಿದ್ದಾಗ ಅವನ ಎಡಗಡೆಯಿಂದ ಬಂದ ಹುಡುಗಿಯೊಬ್ಬಳು ವೇಗವಾಗಿ ಬಂದು ಅವನ ಬೈಕ್ಗೆ ಡಿಕ್ಕಿ ಹೊಡೆದುಬಿಟ್ಟಿದ್ದಳು. ಇಬ್ಬರೂ ರೋಡ್ನಲ್ಲಿ ಬಿದ್ದುಬಿಟ್ಟಿದ್ದರು. ಆ ಹುಡುಗಿಯದು ಇಲೆಕ್ಟ್ರಿಕ್ ಸ್ಕೂಟರ್ ಆದ್ದರಿಂದ ಅದಕ್ಕೆ ಲೈಸೆನ್ಸ್ ಬೇಕಾಗಿರಲಿಲ್ಲ. ಹುಡುಗಿ ಇನ್ನೂ ತುಂಬಾ ಚಿಕ್ಕವಳು. ಅವಳು ಸುಮಾರು ಹದಿನಾರು ಹದಿನೇಳು ವಯಸ್ಸಿನ ತರುಣಿಯಂತೆ ಕಾಣಿಸುತ್ತಿದ್ದಳು. ನೋಡಲು ತುಂಬಾ ಶ್ರೀಮಂತರ ಮನೆಯ ಹುಡುಗಿ ಎಂದು ಗೊತ್ತಾಗುತ್ತಿತ್ತು. ಅವಳ ಜೊತೆಗಿದ್ದ ಕಾಲೇಜ್ ಬ್ಯಾಗ್ ನೋಡಿದರೆ ಅವಳು ಟ್ಯೂಷನ್ಗೆ ಹೊರಟವಳೆಂದು ಯಾರು ಬೇಕಾದರೂ ಹೇಳಬಹುದಾಗಿತ್ತು. ಆ ಹುಡುಗಿ ಡಿಕ್ಕಿ ಹೊಡೆದ ರಭಸಕ್ಕೆ ಅವರಿಬ್ಬರೂ ರೋಡ್ ಮೇಲೆ ಬಿದ್ದಿದ್ದರು. ಮಾತ್ರವಲ್ಲ ಗಾಡಿಗಳೂ ಬಿದ್ದಿದ್ದವು. ಆ ಹುಡುಗಿ ಶ್ರೇಯಾಂಕ್ನ ಗಾಡಿಯನ್ನು ನೋಡಲಿಲ್ಲವೋ ಅಥವಾ ಗಾಡಿ ಓಡಿಸಲು ಸರಿಯಾಗಿ ಅಭ್ಯಾಸ ಇಲ್ಲದ್ದರಿಂದಾಗಿ ಡಿಕ್ಕಿ ಹೊಡೆದಳೋ ಗೊತ್ತಾಗಲಿಲ್ಲ ಅವನಿಗೆ. ಆ ಹುಡುಗಿಯನ್ನು ನೋಡಿದರೆ ಶ್ರೀಮಂತರ ಮನೆಯ ಹುಡುಗಿಯಂತೆ ಕಾಣಿಸುತ್ತಿದ್ದಳು.
ಶ್ರೇಯಾಂಕ್ನ ಬೈಕ್ ಎಡಗಡೆಗೆ ಬಿದ್ದಿದ್ದರೆ ಅವನು ಬಲಗಡೆಗೆ ಬಿದ್ದಿದ್ದ. ಅವಳ ಕಾಲಿನ ಮೇಲೆಯೇ ಶ್ರೇಯಾಂಕ್ನ ಬೈಕ್ ಬಿದ್ದಿದ್ದರಿಂದ ಅವಳಿಗೆ ಕಾಲಿಗೆ ಏಟಾಗಿತ್ತು. ಅವನ ಗಾಡಿ ತನ್ನ ಮೇಲೆ ಬಿದ್ದಿದ್ದು ತಪ್ಪೆಲ್ಲ ಶ್ರೇಯಾಂಕ್ದೇ ಎಂಬಂತೆ ಅವಳು ಸುಡುನೋಟ ಬೀರಿದಾಗ ಅವನು ಬಿದ್ದಲ್ಲಿಂದ ಸಾವರಿಸಿಕೊಂಡು ಎದ್ದು ನಿಂತಿದ್ದ. ಬಳಿಕ ತನ್ನ ಮೈಗಾದ ತರಚು ಗಾಯಗಳನ್ನು ನೋಡುತ್ತಾ ತನ್ನ ಬಟ್ಟೆಗೆ ಅಂಟಿಕೊಂಡಿದ್ದ ಮಣ್ಣನ್ನು ಕೊಡವಿಕೊಳ್ಳುತ್ತಿದ್ದ ಶ್ರೇಯಾಂಕ್. ಅವಳ ಕಾಲ ಮೇಲೆ ಗಾಡಿ ಬಿದ್ದಿದ್ದರಿಂದಾಗಿ ಅವಳಿಗೆ ಏಳಲು ಸಾಧ್ಯವಾಗುತ್ತಿರಲಿಲ್ಲ. ಮೊದಲು ಆ ಗಾಡಿಯನ್ನು ತೆಗೆಯಬೇಕಾಗಿತ್ತು. ಅಸಾಧ್ಯವಾದ ನೋವಿನಿಂದಾಗಿ ಅವಳ ಕಣ್ಣುಗಳು ತುಂಬಿ ಹರಿಯುತ್ತಿದ್ದವು. ನೋವು ತಡೆಯಲಾಗುತ್ತಿರಲಿಲ್ಲ ಹುಡುಗಿಗೆ. ಅವನು ತಕ್ಷಣವೇ ಅವನ ಗಾಡಿ ತೆಗೆದಿದ್ದರೆ ಅವಳಿಗೆ ಏಳಲು ಅನುಕೂಲವಾಗುತ್ತಿತ್ತು. ಆದರೆ ಅವನು ಆ ಕೆಲಸವನ್ನು ಮಾಡಲೇ ಇಲ್ಲ. ಅವನು ಎದ್ದ ತಕ್ಷಣವೇ ಅವನ ಗಾಡಿ ತೆಗೆದಿದ್ದರೆ ಅವಳಿಗೆ ಏಳಲು ಸಹಾಯವಾಗುತ್ತಿತ್ತು. ಆದರೆ ಅವನು ಆ ಕೆಲಸ ಮಾಡದೆ ತನಗಾದ ಗಾಯಗಳ ಬಗ್ಗೆ ಗಮನಹರಿಸಿದ್ದು ಅವಳಿಗೆ ಸ್ವಲ್ಪವೂ ಇಷ್ಟವಾಗಿರಲಿಲ್ಲ. ಮಾತ್ರವಲ್ಲ ಅವಳ ಸಿಟ್ಟಿಗೆ ಕಾರಣವಾಗಿತ್ತು. ಅವನ ಮೇಲೆ ಸಿಟ್ಟು ಉಕ್ಕಿ ಬಂದು ಕಣ್ಣೀರು ಹಾಕುತ್ತಲೇ ಅವನ ಮೇಲೆ ರೇಗಿಬಿಟ್ಟಿದ್ದಳು ಹುಡುಗಿ. ಏನ್ರೀ, ನಿಮ್ಮ ಗಾಡಿಯನ್ನ ನನ್ ಮೇಲೆ ಬೀಳಿಸ್ಬಿಟ್ಟು ಅಷ್ಟು ಆರಾಮವಾಗಿ ನಿಂತಿದ್ದೀರಲ್ಲ, ಅದನ್ನ ನನ್ನ ಮೇಲಿಂದ ತೆಗೀಬೇಕು ಅನ್ನೋ ಸೆನ್ಸ್ ಕೂಡ ಇಲ್ವಾ? ಸಿಟ್ಟಿನಿಂದ ಮುಖ ಕೆಂಪಗೆ ಮಾಡಿಕೊಂಡು ಹೇಳಿದ್ದಳು. ಈ ಮಾತು ನಾನು ಹೇಳ್ಬೇಕು, ನೀವು ಬೇಕು ಬೇಕು ಅಂತ್ಲೇ ಬಂದು ನನ್ನ ಗಾಡಿಗೆ ಗುದ್ದಿ ನನ್ನ ಬೀಳಿಸಿಬಿಟ್ಟಿದ್ದೀರಲ್ರೀ. ಡ್ರೈವಿಂಗ್ ಸರಿಯಾಗಿ ಗೊತ್ತಿಲ್ದೇ ಇದ್ಮೇಲೆ ಗಾಡಿ ಯಾಕೆ ರೋಡಲ್ಲಿ ತಗೊಂಡ್ಬರ್ತೀರಾ? ತಪ್ಪು ನನ್ನದಲ್ಲ ರೀ, ನಿಮ್ಮದು. ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ನನ್ ಮೇಲೆ ಗೂಬೆ ಕೂರಿಸೋಕೆ ನಾಚಿಕೆ ಆಗಲ್ವೇನ್ರೀ ನಿಮ್ಗೆ? ಶ್ರೇಯಾಂಕ್ಗೂ ಆ ಹುಡುಗಿಯ ಮೇಲೆ ವಿಪರೀತವಾಗಿ ಸಿಟ್ಟು ಬಂದಿತ್ತು. ಸಿಟ್ಟಿನಿಂದ ಅವನು ಅವಳ ಮೇಲೆ ರೇಗಿಬಿಟ್ಟ. ಬೆಳಗಿನ ಹೊತ್ತಲ್ಲಿ ಟ್ರಾಫಿಕ್ ಬೇರೆ ಇಲ್ಲ, ಆದ್ರೂ ಗಾಡಿ ಯಾಕೆ ಅಷ್ಟು ನಿಧಾನವಾಗಿ ಓಡಿಸ್ತೀರಾ? ನೀವು ಪಾಸ್ ಆಗ್ತೀರಿ ಅನ್ಕೊಂಡು ನಾನು ಗಾಡಿ ತಗೊಂಡ್ಬಂದೆ. ನಾನು ಆ ಕಾರಣಕ್ಕಾಗಿ ಬ್ರೇಕ್ ಹಾಕಿಲ್ಲ. ಬೇಕು ಅಂತ್ಲೇ ಸಿಗ್ನಲ್ ಕೂಡ ಕೊಡದೆ ಗಾಡಿಯನ್ನ ನಿಲ್ಲಿಸಿದ್ದು ನೀವು, ಅದು ನಿಮ್ಮ ತಪ್ಪಲ್ವಾ? ಎಂದು ಅವನ ತಪ್ಪನ್ನು ಎತ್ತಿ ತೋರಿಸಿದ್ದಳು ಹುಡುಗಿ. ಇಬ್ಬರೂ ವಾದಿಸತೊಡಗಿದರು. ತಪ್ಪು ಅವಳದಾದರೂ ತನ್ನ ಮೇಲೆ ರೇಗುತ್ತಿದ್ದಾಳಲ್ಲ ಹುಡುಗಿ. ಅವನ ಸಿಟ್ಟು ಮತ್ತೂ ಜಾಸ್ತಿಯಾಯಿತು. ರೀ, ಅದ್ಯಾರ್ರೀ ನಿಮ್ಗೆ ಡ್ರೈವಿಂಗ್ ಹೇಳ್ಕೊಟ್ಟವರು? ಜಂಕ್ಷನ್ ಬಂದಾಗ ಗಾಡಿ ಸ್ಲೋ ಮಾಡೋ ಬದ್ಲು ಆಕ್ಸಿಲರೇಟರ್ ಕೊಟ್ಟು ವೇಗವಾಗಿ ಬಂದು ನನ್ನ ಗಾಡಿಗೆ ಹೊಡೆದಿದ್ದು ನಿಮ್ಮ ತಪ್ಪಲ್ವಾ? ಅವಳ ತಪ್ಪನ್ನು ಪಾಯಿಂಟ್ ಮಾಡಿ ಹೇಳಿದ್ದ ಶ್ರೇಯಾಂಕ್. ಹಾಗೆ ಹೇಳುತ್ತಲೇ ತನ್ನ ಗಾಡಿಯನ್ನು ಅವಳ ಮೇಲಿನಿಂದ ತೆಗೆದಿದ್ದ ಶ್ರೇಯಾಂಕ್. ನಿಜ ಹೇಳಬೇಕೆಂದರೆ ಅವಳಿಗೆ ಸರಿಯಾಗಿ ನಿದ್ದೆ ಆಗಿರಲಿಲ್ಲ. ಮನೆಯವರ ಬಲವಂತಕ್ಕೆ.
ಅವಳು ನಗರದ ಪ್ರತಿಷ್ಠಿತ ಕೋಚಿಂಗ್ ಸೆಂಟರ್ಗೆ ಹೋಗುತ್ತಿದ್ದಳು. ಬೆಳಗ್ಗೆ ಏಳೂವರೆ ಗಂಟೆಯ ತನಕ ಕೋಚಿಂಗ್ ಕ್ಲಾಸ್ ಇರುತ್ತಿತ್ತು. ಆ ಬಳಿಕ ಅವಳು ಕಾಲೇಜ್ಗೆ ಹೋಗಬೇಕಾಗಿತ್ತು. ಎಂಟೂವರೆಗೆ ಅವಳು ಕಾಲೇಜಿನಲ್ಲಿರಬೇಕಾಗಿತ್ತು. ಸಂಜೆ ನಾಲ್ಕೂವರೆ ಗಂಟೆ ತನಕ ಅವಳಿಗೆ ಕ್ಲಾಸ್ ಇರುತ್ತಿತ್ತು. ಮನೆಗೆ ಬಂದ ಬಳಿಕವೂ ಅವಳಿಗೆ ವಿಶ್ರಮಿಸಲು ಸಮಯವೇ ಸಿಗುತ್ತಿರಲಿಲ್ಲ. ರಾತ್ರಿ ಹನ್ನೊಂದು ಗಂಟೆಯ ತನಕ ಓದು ಓದು ಎಂದು ಅವಳ ಹೆತ್ತವರು ತಲೆ ತಿನ್ನುತ್ತಿದ್ದುದರಿಂದ ಅವಳಿಗೆ ಸರಿಯಾಗಿ ನಿದ್ದೆ ಮಾಡಲು, ವಿಶ್ರಮಿಸಿಕೊಳ್ಳಲು ಸಾಧ್ಯವೇ ಆಗುತ್ತಿರಲಿಲ್ಲ. ಅವಳು ಇಂದು ನಿದ್ದೆಗಣ್ಣಿನಲ್ಲಿ ಎದ್ದು ಕೋಚಿಂಗ್ ಕ್ಲಾಸಿಗೆ ಹೊರಟಿದ್ದಳು. ಬ್ರೇಕ್ ಹಾಕುವ ಬದಲು ಆಕ್ಸಿಲರೇಟರ್ ಕೊಟ್ಟಿದ್ದಳು. ಅದು ಆಕ್ಸಿಡೆಂಟ್ಗೆ ಕಾರಣವಾಗಿತ್ತು. ತಪ್ಪು ಅವಳದು ಎಂದು ಅವಳಿಗೆ ಗೊತ್ತಿದ್ದರೂ ತಪ್ಪು ತನ್ನದಲ್ಲ ಎಂದು ವಾದ ಮಾಡುತ್ತಿದ್ದಳು ಹುಡುಗಿ. ಕಾಲಿನ ಮೇಲೆ ಗಾಡಿ ಬಿದ್ದಿದ್ದರಿಂದಾಗಿ ಅವಳಿಗೆ ತುಂಬಾ ನೋವಾಗುತ್ತಿತ್ತು. ನೋವಿನಿಂದ ಮುಲುಗುಟ್ಟುತ್ತಾ, ನಂಗೆ ಕಾಲು ಅತ್ತಿತ್ತ ಅಲ್ಲಾಡಿಸೋಕೂ ಆಗ್ತಾ ಇಲ್ಲ. ನಾನೀಗ ಆರ್ಥೋಪೆಡಿಕ್ ಸರ್ಜನ್ ಹತ್ರಾನೇ ಹೋಗ್ಬೇಕು ಅನ್ಸುತ್ತೆ. ಅದರ ಖರ್ಚೆಲ್ಲ ನೀವೇ ಕೊಡ್ಬೇಕಾಗುತ್ತೆ ಎಂದವಳು ಅವನಿಗೆ ರೋಪ್ ಹಾಕುತ್ತಿದ್ದಳು. ಆದರೆ ಅವನಿಗೆ ಕಾರಣ ಸ್ಪಷ್ಟವಾಗಿ ಗೊತ್ತಿತ್ತಲ್ಲ. ಏನೂ ಇಲ್ಲ ರೀ, ತಪ್ಪೆಲ್ಲ ನಿಮ್ಮದೇ. ಪಾಪ ಹುಡುಗಿ ಇನ್ನೂ ಚಿಕ್ಕವಳು, ಬಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಆದ್ರೆ ನೀವು ಮಾತಾಡೋದು ನೋಡಿದ್ರೆ ತಪ್ಪೆಲ್ಲ ನಂದೇ ಅನ್ನೋ ಥರ ಹೇಳ್ತಾ ಇದ್ದೀರಲ್ಲ. ನನ್ನ ಗಾಡಿಗೆ ಆಗಿರುವ ಖರ್ಚೆಲ್ಲ ನೀವೇ ಕೊಡಬೇಕು. ಇಲ್ಲಾಂದ್ರೆ ನಾನು ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡಬೇಕಾಗುತ್ತೆ ಎಂದು ಅವನು ಅವಳನ್ನು ಹೆದರಿಸಿದ. ಅವಳ ಗಾಡಿಯ ನಂಬರ್ ನೋಟ್ ಮಾಡಿ ಇಟ್ಟುಕೊಂಡ. ಅವಳು ಅದಕ್ಕೆ ಒಪ್ಪಿಕೊಳ್ಳಲು ತಯಾರಿರಲಿಲ್ಲ. ಇಲ್ಲ ರೀ, ನಾನು ಒಂದು ರೂಪಾಯಿನೂ ಕೊಡೋಕೆ ಆಗಲ್ಲ. ಏನ್ರೀ ಮಾಡ್ತೀರಾ ನೀವು? ಕಂಪ್ಲೇಂಟ್ ಕೊಡ್ತೀರಾ? ಕೊಡಿ ಹೋಗಿ. ನಂಗೇನು ಭಯ ಇಲ್ಲ. ಯಾಕೆಂದ್ರೆ ನಮ್ಮಪ್ಪ ಕಮಿಷನರ್. ನಾನು ಅವರಹತ್ರ ನಿಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ತೀನಿ ಎಂದು ಮರುಬಾಣ ಎಸೆದಿದ್ದಳು ಆ ಹುಡುಗಿ. ನಿಜವಾಗಿಯೂ ಅವಳ ತಂದೆ ಪೊಲೀಸ್ ಕಮಿಷನರ್ ಆಗಿರಲಿಲ್ಲ. ಸುಮ್ಮನೆ ಹೆದರಿಸಲೆಂದು ಸುಳ್ಳು ಹೇಳುತ್ತಿದ್ದಳು. ಏನ್ರೀ, ನಾನು ಸುಮ್ಮನಿದ್ದಷ್ಟು ನೀವು ಮಾತು ಜಾಸ್ತಿ ಮಾಡ್ತಾ ಇದ್ದೀರಲ್ಲ. ನೀವು ಯಾರ ಮಗಳಾದ್ರೆ ನಂಗೇನು? ರೂಲ್ಸ್ ರೆಗ್ಯುಲೇಷನ್ಸ್ ಎಲ್ಲರಿಗೂ ಒಂದೇ. ತಪ್ಪು ಮಾಡಿದವರು ದಂಡ ಕಟ್ಲೇಬೇಕು. ಅದು ನಿಯಮ. ನಾನು ನೋಡೇ ಬಿಡ್ತೀನಿ ನೀವು ತಪ್ಪು ಮಾಡಿದ್ದೀರಾ. ನೀವು ತಪ್ಪು ಮಾಡಿರೋದ್ರಿಂದ ನನ್ನ ಗಾಡಿಗೆ ಆಗೋ ಖರ್ಚೆಲ್ಲ ನೀವು ಕೊಡ್ಲೇಬೇಕು. ಇಲ್ಲಾಂದ್ರೆ ನಿಮ್ಮ ಪೇರೆಂಟ್ಸ್ ಕೊಡ್ಬೇಕು ಎಂದು ಅವನು ವಾದಿಸತೊಡಗಿದ. ಇಬ್ಬರೂ ಬಿಟ್ಟುಕೊಡುತ್ತಿರಲಿಲ್ಲ. ಅವನು ಪಟ್ಟು ಹಿಡಿದು ಕುಳಿತಿದ್ದ. ಇಬ್ಬರಿಗೂ ಲೇಟಾಗುತ್ತಿತ್ತು. ವಾಗ್ವಾದ ನಡೆಯುತ್ತಲೇ ಇತ್ತು. ಆಗ ಅದೇ ದಾರಿಯಾಗಿ ಇವರಂತೆ ಟ್ಯೂಷನ್ಗೆ ಮಕ್ಕಳನ್ನು ಕರೆದೊಯ್ಯುತ್ತಿರುವ ಕೆಲವು ಪೇರೆಂಟ್ಸ್ ಇವರತ್ತ ನೋಡಿದರು. ರಸ್ತೆಯ ಮಧ್ಯದಲ್ಲೇ ನಿಂತುಕೊಂಡು ಇವರಿಬ್ಬರು ವಾಗ್ವಾದ ಮಾಡುತ್ತಿರುವುದನ್ನು ನೋಡಿ ತಮ್ಮ ಗಾಡಿಯನ್ನು ಸ್ಲೋ ಮಾಡಿ ಏನಾಯಿತು ಎಂದು ತಿಳಿಯುವ ಕುತೂಹಲದಿಂದ ಅವರ ಬಳಿ ವಿಚಾರಿಸಿದಾಗ ಮೊದಲು ಆ ಹುಡುಗಿ ಬಾಯಿ ಬಿಟ್ಟಿದ್ದಳು. ನೋಡಿ ಸರ್, ಬೇಕು ಬೇಕು ಅಂತಾನೆ ಇವರು ನನ್ನ ಕಾಲಿನ ಮೇಲೆ ಗಾಡಿ ಹಾಕ್ಬಿಟ್ಟಿದ್ದಾರೆ ಎಂದು ಅವನ ತಪ್ಪನ್ನು ಹೇಳಿದಳು. ಮೊದಲು ಹುಡುಗಿ ಹೇಳಿದ್ದರಿಂದ ಮಾತ್ರವಲ್ಲ, ಅವಳು ಚಿಕ್ಕವಳು ಎಂಬ ಕಾರಣಕ್ಕಾಗಿ ಅಲ್ಲಿದ್ದವರು ಶ್ರೇಯಾಂಕ್ ತಪ್ಪಿತಸ್ಥ ಎಂದು ನೋಡತೊಡಗಿದರು. ಆಗ ಅವನು ಆಕ್ಸಿಡೆಂಟ್ಗೆ ಕಾರಣವನ್ನು, ಪರಿಸ್ಥಿತಿಯನ್ನು ವಿವರಿಸಿ ಹೇಳಿದ. ಮಾತ್ರವಲ್ಲ, ಅವನ ಗಾಡಿಗೆ ಅವಳು ಎಡಗಡೆಯಿಂದ ಬಂದು ಗುದ್ದಿದ್ದು ಕಾಣಿಸುತ್ತಿತ್ತಲ್ಲ. ಶ್ರೇಯಾಂಕ್ನ ಗಾಡಿ ಬಿದ್ದಾಗ ಮಿರರ್ ಒಡೆದು ಹೋಗಿತ್ತು. ಗುದ್ದಿದ ಜಾಗದಲ್ಲಿ ಗಾಡಿಗೆ ಏಟಾಗಿತ್ತು. ಹುಡುಗಿ ಸರಿಯಾಗಿ ನಿದ್ದೆ ಮಾಡದೆ ನಿದ್ದೆಗಣ್ಣಲ್ಲಿ ಬಂದಿರಬೇಕು. ನೋಡಿದ್ರೆ ನಿನ್ನದೇ ತಪ್ಪು ಅನ್ಸುತ್ತಮ್ಮ. ನೀನ್ಯಾಕೆ ಇಷ್ಟು ಹೊತ್ತಲ್ಲಿ ಒಬ್ಬಳೇ ಬರ್ತೀಯಾ? ನಿಮ್ಮ ಅಪ್ಪನನ್ನೋ ಅಮ್ಮನನ್ನೋ ಡ್ರಾಪ್ ಕೇಳಬೇಕಾಗಿತ್ತು. ಮಧ್ಯ ವಯಸ್ಕರೊಬ್ಬರು ಸೂಕ್ಷ್ಮವಾಗಿ ಪರಿಶೀಲಿಸುತ್ತಾ ಹೇಳಿದಾಗ ಅವಳು ಸಿಂಪತಿ ಗಿಟ್ಟಿಸುವ ಉದ್ದೇಶದಿಂದ ಕಾಲು ನೋವಿನ ನೆಪ ಹೇಳಿ ಜೋರಾಗಿ ಅಳುತ್ತಿದ್ದಳು. ಅಲ್ಲಿ ಇದ್ದವರ ಸಿಂಪತಿ ಗಿಟ್ಟಿಸುವುದು ಅವಳ ಮುಖ್ಯ ಉದ್ದೇಶವಾಗಿತ್ತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.